ಎಲ್ಲರಿಗೂ ನಮಸ್ಕಾರ. ಸೆವೆಂತ್ ಜುಲೈ ಸೆವೆನ್ ಸೆವೆನ್ಗೆ ಪೋರ್ಟಲ್ ಓಪನ್ ಆಗ್ತಾಯಿದೆ. ಅವತ್ತಿನ ದಿನ ತುಂಬ ಆಸ್ಪೀಷಿಯಸ್ ಆಗಿರುತ್ತೆ. ಆಮೇಲೆ ಮ್ಯಾನಿಫೆಸ್ಟೇಷನ್ ಮಾಡೋದಕ್ಕೆ ತುಂಬ ಪವರ್ಫುಲ್ ಆಗಿರುತ್ತೆ. ಯಾಕಂದರೆ ಎಲ್ಲ ಎನರ್ಜೀಸು ತುಂಬ ಸ್ಟ್ರಾಂಗ್ ಆಗಿರುತ್ತೆ ಅವತ್ತಿನ ದಿನ. ಸೊ ಆದ್ದರಿಂದ ನೀವು ಏನು ಅವತ್ತಿನ ದಿನ ಸ್ಟಾರ್ಟ್ ಮಾಡ್ತೀರಾ ಅದು ಈಸಿಯಾಗಿ ಮ್ಯಾನಿಫೆಸ್ಟ್ ಆಗಿಬಿಡುತ್ತೆ. ಸೊ ಸೆವೆನ್ ಸೆವೆನ್ ಪೋರ್ಟಲಲ್ಲಿ ಓಪನ್ ಆದಾಗ ಯಾವ್ಯಾವ ಆ್ಯಕ್ಟಿವಿಟೀಸ್ ಮಾಡ್ಬೋದು ನೋಡೋಣ. ಬೆಳಗ್ಗೆ ನಿಮಗೆ ಎಚ್ಚರ ಆಗಿದ್ದ ತಕ್ಷಣ ಎದ್ಬಿಡಬೇಡಿ, ಕಣ್ಣು ಮುಚ್ಕೊಂಡಿರಿ. ಆಮೇಲಿಂದ ಸೆವೆನ್ ಥಿಂಗ್ಸು ನೀವು ಯಾವುದಕ್ಕೆ ಗ್ರೇಟ್ಫುಲ್ ಆಗಿದ್ದೀರಾ ಅದನ್ನು ಹೇಳ್ಬೋದು. For example, thank you so much ನನಗಿಷ್ಟು ಒಳ್ಳೆ healthy and strong body, mind and soul ಇರೋದಕ್ಕೆ. Thank you so much ನಾನು ಹೆಲ್ದಿಯಾಗಿರೋ ಊಟ ಮಾಡ್ತಾ ಇರೋದಕ್ಕೆ. Thank you so much ನನಗಿಷ್ಟು ಒಳ್ಳೆ ರಿಲೇಷನ್ಶಿಪ್ ಇದೆ. Thank you so much ಇಷ್ಟು ಫ್ರೆಶ್ ಏರ್ ಇರೋದಕ್ಕೆ. ಸೊ ಹೀಗೆ ನೀವು ಯಾವುದಕ್ಕೆ ಗ್ರೇಟ್ಫುಲ್ ಆಗಿದ್ದೀರಾ ಅದನ್ನು ಅಟ್ಲೀಸ್ಟ್ ಸೆವೆನ್ ಥಿಂಗ್ಸ್ ಆದರೂ ಹೇಳಬೇಕು. ಯಾಕಂದರೆ ಸೆವೆನ್ ಸೆವೆನ್ ಪೋರ್ಟಲ್ ಅಲ್ವಾ, ಸೊ ಎಲ್ಲ ನಂಬರ್ಸು ಸೆವೆನ್ ಜೊತೆಗೆ ಸೆವೆನ್ಗೆ ರಿಲೇಟೆಡ್ ಆಗಿ ಇರುತ್ತೆ. ಸೊ ಅದರಿಂದ ಸೆವೆನ್ ಥಿಂಗ್ಸಿಗೆ ನೀವು ಯಾವುದಕ್ಕೆ ಗ್ರೇಟ್ಫುಲ್ ಆಗಿದ್ದೀರಾ ಅದನ್ನೆಲ್ಲ ನೀವು ಮನಸ್ಸಲ್ಲಿ ಹೇಳ್ಕೊಂಡು thank you thank you thank you ಅಂತ ತ್ರೀ ಟೈಮ್ಸ್ ಹೇಳಲೇಬೇಕು. ಅದಾದಮೇಲೆ ನೀವು ಎದ್ದು ನಿಮ್ಮ ದಿನಚರಿಗಳನ್ನ ಮಾಡ್ಕೊಳ್ಳಿ. ಸೊ ಇಡೀ ದಿನದಲ್ಲಿ ನಿಮಗೆ ಯಾವಾಗ ಟೈಮ್ ಸಿಕ್ಕತ್ತೋ ಆವಾಗ ಈ ನೆಕ್ಸ್ಟ್ ಆ್ಯಕ್ಟಿವಿಟಿನ ಮಾಡಬೇಕು. ಯಾಕಂದರೆ ಇದಕ್ಕೆ ಅಟ್ಲೀಸ್ಟ್ ನಿಮಗೊಂದು ಹತ್ತರಿಂದ ಹದಿನೈದು ನಿಮಿಷ ಆದರೂ ಬೇಕಾಗೇ ಆಗುತ್ತೆ. ಅದಕ್ಕೋಸ್ಕರ ನಿಮ್ಮದೆಲ್ಲ ಕೆಲಸ ಮುಗಿಸ್ಕೊಂಡು ಆಮೇಲಿಂದ ಕೂತ್ಕೊಳ್ಳಿ ನೀವು ಈ ಆ್ಯಕ್ಟಿವಿಟಿನ ಮಾಡೋಕ್ಕೆ. ಸೊ ಈ ಆ್ಯಕ್ಟಿವಿಟಿ ಮಾಡೋದಕ್ಕೆ ನೀವು ಒಂದು ಬುಕ್ಕು ತೊಗೊಳ್ಳಿ, ಆಮೇಲೆ ಒಂದು ಪೆನ್ ತೊಗೊಳ್ಳಿ. ಬ್ಲೂ ಕಲರ್ ಪೆನ್ ತೊಗೊಳ್ಳಿ, ಜಾಸ್ತಿ ತಲೆ ಕೆಡಿಸ್ಕೊಳ್ಬೇಡಿ. ಬ್ಲೂ ಕಲರ್ ಪೆನ್ ತೊಗೊಳ್ಳಿ, ಈಸಿ ಅದು, ಯೂನಿವರ್ಸಲ್ ಕಲರು. ನಿಮ್ಮ ಹತ್ರ ಆಲ್ರೆಡಿ ನೀವು ಸ್ಕ್ರಿಪ್ಟಿಂಗು ಎಲ್ಲ ಮಾಡ್ತಾ ಇದ್ದೀರಾ ಅಥವಾ ಗ್ರ್ಯಾಟಿಟ್ಯೂಡ್ ಜರ್ನಲ್ ಬರೀತಾ ಇದ್ದೀರಾ ಅಂತಂದರೆ ಆ ಬುಕ್ಕನ್ನು ಕೂಡ ತೊಗೊಳ್ಬೋದು. ಇಲ್ಲ ಅಂತಂದರೆ ಯಾವುದಾದ್ರೂ ಒಂದು ಹೊಸ ಬುಕ್ ತೊಗೊಳ್ಳಿ. ಆಮೇಲೆ ಒಂದು ಗ್ಲಾಸಲ್ಲಿ ನೀರು ಇಟ್ಕೊಳ್ಳಿ. ಸೊ ಏನು ಮಾಡ್ತೀರಾ, ಕಂಫರ್ಟಬಲ್ ಆಗಿರೋ ಜಾಗದಲ್ಲಿ ನೀವು ಕೂತ್ಕೊಳ್ಳಿ. ಎಲ್ಲಿ ನೀವು ಮೆಡಿಟೇಟ್ ಮಾಡ್ತೀರಾ ಆ ಜಾಗದಲ್ಲಿ ಕೂತ್ಕೊಳ್ಬೋದು. ಇಲ್ಲ ಅಂತಂದರೆ ಯಾವ ಜಾಗದಲ್ಲಿ ನಿಮಗೆ ಯಾರೂ ಡಿಸ್ಟರ್ಬ್ ಮಾಡಲ್ಲ, ಅಟ್ಲೀಸ್ಟ್ ಒಂದು ಹದಿನೈದರಿಂದ ಇಪ್ಪತ್ತು ನಿಮಿಷ ನಿಮಗೆ ಯಾರೂ ಡಿಸ್ಟರ್ಬ್ ಮಾಡಲ್ಲ ಅಂಥ ಜಾಗದಲ್ಲಿ ಕೂತ್ಕೊಳ್ಳಿ. ಆಮೇಲಿಂದ ಬರೀ ನೆಲದ ಮೇಲೆ ಕೂತ್ಕೊಳ್ಬೇಡಿ, ಏನಾದರೂ ಒಂದು ಕಾರ್ಪೆಟೋ ಇಲ್ಲ ಒಂದು ಪಿಲ್ಲೋನೋ ಏನಾದರೂ ಒಂದು ಹಾಕ್ಕೊಂಡು ಕೂತ್ಕೊಳ್ಳಿ. ಒಂದು ಗ್ಲಾಸಲ್ಲಿ ನೀರು ತೊಗೊಳ್ಳಿ, ಇಲ್ಲ ಒಂದು ಬಾಟಲಲ್ಲಿ ನೀರು ತೊಗೊಳ್ಳಿ. ಆದಷ್ಟು ಪ್ಲಾಸ್ಟಿಕ್ ಯೂಸ್ ಮಾಡಬಾರ್ದು. ಅದನ್ನು ನಿಮ್ಮ ಮುಂದೆ ಇಟ್ಕೊಳ್ಳಿ. ಆಮೇಲೆ ಈ ಬುಕ್ಕು ಮತ್ತು ಪೆನ್ನು ಅದನ್ನು ಇಟ್ಕೊಳ್ಳಿ. ಆಮೇಲೆ ನೀವು ಸ್ವಲ್ಪ ಡೀಪ್ ಬ್ರೀತ್ ಮಾಡ್ತೀರಾ, ಆಯಿತಾ? ಕಣ್ಣು ಮುಚ್ಕೊಂಡು ಡೀಪ್ ಬ್ರೀತ್ ಮಾಡಿ. ಈ ಡೀಪ್ ಬ್ರೀತ್ ಮಾಡೋದ್ರಿಂದ ಏನಾಗುತ್ತೆ, ನಿಮ್ಮ ಥಾಟ್ಸ್ ತುಂಬ ಕಮ್ಮಿ ಆಗುತ್ತೆ.
ಆಮೇಲಿಂದ ಒಂದು ಅಟ್ಲೀಸ್ಟ್ ತ್ರೀ ಮಿನಿಟ್ಸ್ ಆದ್ರೂ ಸುಮ್ಮನೆ ಸೈಲೆಂಟಾಗಿ ಕೂತ್ಕೊಳ್ಳಿ. ಆವಾಗೇನಾಗುತ್ತೆ, ನಿಮ್ಮ ಥಾಟ್ಸ್ ಎಲ್ಲ ಕಮ್ಮಿ ಆಗುತ್ತೆ, ಕಾನ್ಸಂಟ್ರೇಟ್ ಮಾಡೋದಕ್ಕೆ ನಿಮಗೆ ಈಸಿ ಆಗುತ್ತೆ. ಓಕೆನಾ? ಆಮೇಲೆ ಏನು ಮಾಡ್ತೀರಾ, ಗ್ಲಾಸಲ್ಲಿರೋ ನೀರಿದೆಲ್ಲ ಅಥವಾ ಬಾಟ್ಲಲ್ಲಿರೋ ನೀರು ಅದನ್ನು ಕೈನಲ್ಲಿ ಇಟ್ಕೊಳ್ಳಿ. ಕೈನಲ್ಲಿ ಇಟ್ಕೊಂಡು ನಿಮಗೆ ಯಾವುದು ಅಫರ್ಮೇಷನ್ಸ್ ಬೇಕಾಗಿದೆ ಆ ಅಫರ್ಮೇಷನ್ಸ್ನೆಲ್ಲ ಆ ನೀರಿಗೆ ಹೇಳಿ, ಆಯಿತಾ? ನಿಮ್ಮಲ್ಲಿ ಏನಾದ್ರು ಚೇಂಜಸ್ ಆಗಬೇಕಾಗಿದೆ ನಿಮ್ಮ ಬಾಡಿನಲ್ಲಿ, ಅಥವಾ ನಿಮ್ಮ ರಿಲೇಷನ್ಶಿಪ್ಪಲ್ಲಿ ಏನಾದ್ರು ಚೇಂಜಸ್ ಆಗಬೇಕಾಗಿದೆ, ಏನು ಇರುತ್ತೋ ನಿಮಗೆ ಆ ಅಫರ್ಮೇಷನ್ನ ಆ ನೀರಿಗೆ ಅಥವಾ ಆ ಬಾಟಲಿಗೆ ಹೇಳಿ ಅದನ್ನು ಸೈಡಲ್ಲಿ ಇಟ್ಬಿಡಿ. ಅದಾದಮೇಲಿಂದ ನೀವು ಸೆವೆನ್ ಥಿಂಗ್ಸು ನೀವು ಯಾವುದಕ್ಕೆ ಗ್ರೇಟ್ಫುಲ್ ಆಗಿದ್ದೀರಾ, ಇವಾಗ ಬೆಳಗ್ಗೆ ನೀವು ಎದ್ದಾಗ ಏನು ಹೇಳಿದ್ದೀರಾ ಅದನ್ನೇ ಕೂಡ ಬರಿಬೋದು, ಇಲ್ಲ ಬೇರೆ ಏನಾದರೂ ಬರಿತೀವಿ ಅಂತ ಅನ್ಸಿದ್ರೆ ಅದನ್ನು ಕೂಡ ಬರಿಬೋದು. ಯಾವುದಾದ್ರೂ ಸರಿ ಸೆವೆನ್ ಥಿಂಗ್ಸು ನೀವು ಯಾವುದಕ್ಕೆ ಗ್ರೇಟ್ಫುಲ್ ಆಗಿದ್ದೀರಾ ಅದನ್ನು ಬರೀರಿ. ಸ್ಟಾರ್ಟ್ ಮಾಡುವಾಗ I am so thankful and grateful now that I have a healthy and strong body, mind and soul, thank you, thank you, thank you ಅಂತ ಬರಿಬೋದು. I am so thankful and grateful now that I have abundance of money, thank you, thank you, thank you ಅಂತ ಬರಿಬೋದು. I am so thankful and grateful now that I am working in this amazing job, thank you, thank you, thank you ಅಂತ ಬರಿಬೋದು. ಏನು ಬೇಕಾದರೂ ನಿಮಗೆ ಅನಿಸಿದ್ದನ್ನು ನೀವು ಏಳು ಥಿಂಗ್ಸು ಬರಿಬೇಕು. ಇಂಗ್ಲೀಷಲ್ಲಿ ಬರಿಬೋದು, ಕನ್ನಡದಲ್ಲಿ ಬರಿಬೋದು, ಹಿಂದಿಲಿ ಬರಿಬೋದು, ಯಾವ ಲ್ಯಾಂಗ್ವೇಜಲ್ಲಿ ಬೇಕಾದರೂ ನೀವು ಬರೀರಿ. ಸೆವೆನ್ ಥಿಂಗ್ಸ್ ಯಾವುದು ಗ್ರೇಟ್ಫುಲ್ ಆಗಿದ್ದೀರಾ, thank you, thank you, thank you. ಅದು ಬರ್ದಾದಮೇಲೆ ಆಮೇಲಿಂದ ನಿಮ್ಮ ಸೆವೆನ್ ಡ್ರೀಮ್ಸ್ ಏನಿದೆ, ಇವಾಗ ನಿಮಗೆ ಒಂದು ಜಾಬ್ ಬೇಕಾಗಿದೆ ಅಂತಂದರೆ ಮೈ ಜಾಬ್ ಅಂತ ಬರೀರಿ. ಇವಾಗ ಒಂದು ಕೆರಿಯರ್ ಚೆನ್ನಾಗಾಗಬೇಕು ಅಂತ ಇದೆ ಅಂತಂದರೆ ಮೈ ಕೆರಿಯರ್ ಅಂತ ಬರೀರಿ. ಸುಮ್ಮನೆ ಒಂದು ಒಂದು ಲೈನು ಅಥವಾ ಒಂದೊಂದು ವರ್ಡ್ ಬರೆದ್ರೂ ಆಗುತ್ತೆ. ರಿಲೇಷನ್ಶಿಪ್ ಚೆನ್ನಾಗಾಗಬೇಕು ಅಂತಿದ್ರೆ ಮೈ ರಿಲೇಷನ್ಶಿಪ್ ಅಂತ, ಹೆಲ್ದಿಯಾಗಿರಬೇಕು ಅಂತಿದ್ರೆ ಮೈ ಹೆಲ್ದಿ ಬಾಡಿ ಅಂತ ಬರೀರಿ. ಏನಾದರೂ ಸರಿ ಸೆವೆನ್ ಥಿಂಗ್ಸು ಬರೀ ಒನ್ ಒಂದು ಗೋಲ್ಸ್ ಅಂತ ಅನ್ನೋಣ ಅಥವಾ ಸೆವೆನ್ ಡ್ರೀಮ್ಸ್ ಅಂತ ಅನ್ನೋಣ, ಅದನ್ನು ಒಂದು ವರ್ಡಲ್ಲಿ ಅಥವಾ ಒಂದು ಲೈನಲ್ಲಿ ಬರೀರಿ. ಇದು ಬರ್ದಾದ್ಮೇಲೆ ಈ ಸೆವೆನ್ ಥಿಂಗ್ಸ್ ನೀವು ಏನು ಬರ್ದಿದ್ದೀರಾ, ನಿಮಗೇನು ಡಿಸೈರ್ ಇದೆ, ನಿಮ್ಮ ಡ್ರೀಮ್ಸ್ ಏನಿದೆ ಅಂತ ಅದನ್ನು ಸ್ಕ್ರಿಪ್ಟಿಂಗ್ ಮಾಡ್ತೀರಾ. ಇವಾಗ ಸ್ಕ್ರಿಪ್ಟಿಂಗ್ ಮಾಡುವಾಗಲೂ ಅಷ್ಟೇ ಎಲ್ಲ ಪ್ರೆಸೆಂಟ್ ಟೆನ್ಸಲ್ಲಿರಬೇಕು, ಯಾವುದು ಪಾಸ್ಟ್ ಟೆನ್ಸಲ್ಲಿ ಇರಬಾರ್ದು, ಫ್ಯೂಚರ್ ಟೆನ್ಸಲ್ಲಿ ಇರಬಾರ್ದು. ಅದನ್ನು ಸ್ಕ್ರಿಪ್ಟಿಂಗನ್ನು ಪ್ರೆಸೆಂಟ್ ಟೆನ್ಸಲ್ಲಿ ಎಷ್ಟು ಡೀಟೇಲಾಗಿ ಆಗುತ್ತೋ ಅಷ್ಟು ಡೀಟೇಲಾಗಿ ಬರೀತೀರಾ. ಸ್ಟಾರ್ಟ್ ಮಾಡುವಾಗ I am so thankful and grateful ಅಂತ ಸ್ಟಾರ್ಟ್ ಮಾಡಿ. Now that I am living my dream life, I am living in my beautiful home. ನಾನಿವಾಗ ತುಂಬ ಆರೋಗ್ಯವಾಗಿದ್ದೀನಿ, ನಾನು ನನ್ನ ಹೊಸ ಮನೆಯಲ್ಲಿ ನಮ್ಮ ಫ್ಯಾಮಿಲಿ ಮೆಂಬರ್ಸ್ ಜೊತೆ ಎಲ್ಲ ತುಂಬ ಖುಷಿ ಖುಷಿಯಾಗಿದ್ದೀವಿ, ಅಬಂಡೆನ್ಸ್ ಆಗಿ ನಾನು ಲಿವ್ ಮಾಡ್ತಾಯಿದ್ದೀನಿ. ಸೊ ಈ ಥರ ಏನು ಬೇಕೋ ನಿಮಗೆ, ನಿಮ್ಮ ಆಸೆಗಳು ಏನಿದೆ ಅದನ್ನೆಲ್ಲ ಡೀಟೇಲಾಗಿ ಬರೀರಿ. ಇವಾಗ ಒಂದು ಬುಕ್ ಓದಿದಾಗ ಹೇಗೆ ಸ್ಟೋರಿ ಇರುತ್ತೆ ಆ ಥರ ನಿಮ್ಮ ಲೈಫಿಂದು ನಿಮಗೆ ಏನೇನು ಆಸೆ ಇದೆ ಅದರದ್ದು ಸ್ಟೋರಿನ ನೀವು ಬರೀತೀರ, ಆಯಿತಾ? ನೀವು ಮೇಯ್ನ್ ಕ್ಯಾರೆಕ್ಟರ್ ಅದರಲ್ಲಿ, ಅದನ್ನು ಜ್ಞಾಪಕ ಇಟ್ಕೊಳ್ಳಿ. ಸೊ ಬರ್ದಾದಮೇಲೆ ಎಂಡಲ್ಲಿ thank you, thank you, thank you, it is done, it is done, it is done, so mote it be ಅಂತ ಬರೀರಿ. ಸೊ ಈ ಥರ ನೀವು ಬರ್ದಿದ್ದನ್ನು ಓದಿ. ಇವಾಗ ನೀವು ಗ್ರೇಟ್ಫುಲ್ ಆಗಿರೋದನ್ನು ಬರೆದಿದ್ದೀರಾ, ಅದನ್ನು ಓದಿ. ಆಮೇಲಿಂದ ನಿಮ್ಮ ಡ್ರೀಮ್ಸು, ನಿಮ್ಮ ಗೋಲ್ಸ್ ಏನಿದೆ ಅದನ್ನು ಓದಿ. ಆಮೇಲೆ ಸ್ಕ್ರಿಪ್ಟಿಂಗ್ ಬರೆದಿರೋದನ್ನು ಓದಿ. ಆಮೇಲೆ ಕಣ್ಣು ಮುಚ್ಕೊಂಡು ವಿಜುವಲೈಸ್ ಮಾಡಿ, ಆಮೇಲೆ ಫೀಲ್ ಮಾಡ್ಕೊಳ್ಳಿ ಆಲ್ರೆಡಿ ನೀವು ಆ ಜೀವನನ ನಡೆಸ್ತಾ ಇದ್ದೀರಾ ಅಂತ. ಸೊ ಇವಾಗ ಆಲ್ರೆಡಿ ನೀವು ಬ ಬರೆದಿರೋದನ್ನು ಓದಿದ್ದೀರಲ್ವ, ಓದಿದಾಗ ನಿಮಗೆ ಒಂದು ಪಿಕ್ಚರ್ ಬರುತ್ತೆ ನಿಮ್ಮ ಮೈಂಡಲ್ಲಿ, ಇದೆಲ್ಲ ಆಗ್ತಾ ಇದೆ, ನೀವೆಲ್ಲ ನೀವು ಆಲ್ರೆಡಿ ಆ ಲೈಫನ್ನು ಲೀಡ್ ಮಾಡ್ತಾ ಇದ್ದೀರಾ ಅಂತ. ಸೊ ಅದನ್ನು ನೀವು ವಿಜುವಲೈಸ್ ಮಾಡಿ, ಆಮೇಲಿಂದ thank you, thank you, thank you ಅಂತ ಹೇಳಿಬಿಟ್ಟು ಯೂನಿವರ್ಸ್, ಗಾಡ, ಯಾರನ್ನು ನಂಬ್ತೀರಾ ಅವರಿಗೆ thank you, thank you, thank you ಅಂತ ಹೇಳಿಬಿಟ್ಟು it is done, it is done, it is done, so mote it be ಅಂತ ಹೇಳಿ, ಆಮೇಲೆ ಆ ನೀರು ಇಟ್ಕೊಂಡಿರ್ತೀರಲ್ಲ ನೀವು, ಆ ನೀರನ್ನು ಕುಡೀರಿ. ಸೊ ಈ ಆ್ಯಕ್ಟಿವಿಟಿನ ನೀವು ಸೆವೆನ್ ಡೇಸ್ ಮಾಡಬೇಕು. ಸೊ ಸೆವೆನ್ ಡೇಸ್ ಇವತ್ತಿನ ದಿನ ನೀವು ಸ್ಟಾರ್ಟ್ ಮಾಡ್ತೀರಾ, ಸೆವೆಂತ್ ಆಫ್ ಜುಲೈಗೆ ಸೆವೆನ್ ಸೆವೆನ್ನಿಗೆ ನೀವು ಸ್ಟಾರ್ಟ್ ಮಾಡ್ತೀರಾ. ಯಾವ ಟೈಮಲ್ಲಿ ಬೇಕಾದರೂ ಸ್ಟಾರ್ಟ್ ಮಾಡ್ಬೋದು, ಅದಕ್ಕೇನು ಟೈಮ್ ಲಿಮಿಟ್ಸ್ ಇಲ್ಲ. ಬಟ್ ಸೆವೆನ್ ಸೆವೆನ್ಗೆ ಮಾಡಬೇಕು. ಸೊ ನೀವು ಸೆವೆನ್ ಸೆವೆನ್ನಿಗೆ ಸ್ಟಾರ್ಟ್ ಮಾಡಿದ್ರೆ ಅದನ್ನು ಏಳು ದಿನ ನೀವು ಕಂಟಿನ್ಯೂಯಸ್ ಆಗಿ ಈ ಆ್ಯಕ್ಟಿವಿಟಿ ಮಾಡ್ತೀರಾ. ಯಾವ್ಯಾವ ಆ್ಯಕ್ಟಿವಿಟೀಸ್ ಮಾಡಬೇಕು ಏಳು ದಿನ? ಬೆಳಗ್ಗೆ ಎದ್ದೇಳ್ತಿದ್ದಂಗೆ ನೀವು ಬೆಡ್ಡಲ್ಲೇ ಇರುವಾಗ ಕಣ್ಣು ಮುಚ್ಕೊಂಡು ಗ್ರ್ಯಾಟಿಟ್ಯೂಡ್ ಹೇಳೋದು, ಏಳು ಥಿಂಗ್ಸಿಗೆ ನೀವು ಯಾವುದಕ್ಕೆ ಗ್ರೇಟ್ಫುಲ್ ಆಗಿದ್ದೀರಾ ಅಂತ. ಆಮೇಲಿಂದ ಎವ್ರಿ ಡೇ ನೀವು ಕೂತ್ಕೊಂಡು ಅದೇ ಟೈಮಿಗೆ ಕೂತ್ಕೊಳ್ಬೇಕಾ ಆ ಥರ ಎಲ್ಲ ಏನೂ ಇಲ್ಲ. ಇಡೀ ದಿನದಲ್ಲಿ ಯಾವ ಟೈಮ್ ಆಗುತ್ತೋ ಆ ಟೈಮಲ್ಲಿ ಕೂತ್ಕೊಂಡು ನೀವು ಯಾವುದಕ್ಕೆ ಸೆವೆನ್ ಥಿಂಗ್ಸಿಗೆ ಯಾವುದಕ್ಕೆ ಗ್ರೇಟ್ಫುಲ್ ಆಗಿದ್ದೀರಾ ಅದನ್ನು ಎವ್ರಿ ಡೇ ಬರೀತೀರಾ ಏಳು ದಿನದ ತನಕ. ಆಮೇಲಿಂದ ನಿಮ್ಮ ಗೋಲ್ಸು, ನಿಮ್ಮ ಡ್ರೀಮ್ಸು ಏನಿದೆ ಅದನ್ನು ನೀವು ಓದ್ತೀರಾ, ತಿರ್ಗಾ ಬರೆಯೋದು ಏನು ಬೇಕಾಗಿಲ್ಲ, ಅದನ್ನು ಓದ್ತೀರಾ. ಅಕಸ್ಮಾತ್ ನಿಮ್ಮ ಗೋಲ್ಸು ಡ್ರೀಮ್ಸ್ ಏನಾದ್ರು ಚೇಂಜ್ ಆಗಿದೆ ಅಂದಾಗ ಆವಾಗ ನೀವು ಬರೀತೀರಾ, ಅದನ್ನು ಆ್ಯಡ್ ಮಾಡ್ಬೋದು. ಆಮೇಲೆ ಸ್ಕ್ರಿಪ್ಟಿಂಗ್ ಮಾಡಿರ್ತೀರಲ್ವಾ, ಅದನ್ನು ತಿರ್ಗಾ ಬರೆಯೋದೇನು ಬೇಕಾಗಿಲ್ಲ, ಅದನ್ನು ಸುಮ್ಮನೆ ಓದಿದ್ರೆ ಸಾಕು. ಅಕಸ್ಮಾತ್ ನಿಮ್ಗೇನಾದ್ರು ತಿರ್ಗಾ ಆ್ಯಡ್ ಮಾಡಬೇಕು ಅನ್ಸಿದ್ರೆ ಆ್ಯಡ್ ಮಾಡಿ, ಅದಕ್ಕೆ ಅದೇನು ಪ್ರಾಬ್ಲಮ್ ಇಲ್ಲ, ಬಟ್ ಬರೆಯೋದೇನೂ ಬೇಕಾಗಿಲ್ಲ. ಸೊ ಎವ್ರಿ ಡೇ ಬರೆಯೋದು ನೀವು ಬರೀ ಸೆವೆನ್ ಥಿಂಗ್ಸ್ ಯಾವುದಕ್ಕೆ ಗ್ರೇಟ್ಫುಲ್ ಆಗಿದ್ದೀರಾ ಅಂತ. ಸೇಮ್ ಪ್ರೊಸೀಜರು, ನೀರು ತೊಗೊಳ್ತೀರಾ, ನೀರು ಇಟ್ಕೊಳ್ತೀರಾ, ಕೂತ್ಕೊಳ್ತೀರಾ, ಫ್ಯೂ ಮಿನಿಟ್ಸು ನೀವು ಡೀಪ್ ಬ್ರೀತ್ ತೊಗೊಳ್ತೀರಾ, ಫೈವ್ ಮಿನಿಟ್ಸು ಸುಮ್ಮನೆ ಕ್ವಯಟಾಗಿ ಕೂತ್ಕೊಳ್ತೀರಾ, ಸೆವೆನ್ ಥಿಂಗ್ಸ್ ಯಾವುದಕ್ಕೆ ಗ್ರೇಟ್ಫುಲ್ ಆಗಿದ್ದೀರಾ ಅದನ್ನು ಬರಿತೀರಾ. ಆಮೇಲೆ ನಿಮ್ಮ ಸೆವೆನ್ ಗೋಲ್ಸು ಸೆವೆನ್ ಡ್ರೀಮ್ಸ್ನ ಓದ್ತೀರಾ, ಸ್ಕ್ರಿಪ್ಟಿಂಗ್ ಮಾಡಿರೋದನ್ನು ಓದ್ತೀರಾ, ಆಮೇಲೆ ವಿಜುವಲೈಸ್ ಮಾಡ್ತೀರಾ, thank you thank you thank you ಅಂತ ಹೇಳ್ತೀರಾ, ಆಮೇಲೆ ನೀರು ಕುಡಿತೀರಾ. ಇದಿಷ್ಟು ಏಳು ದಿನ ಮಾಡಬೇಕಾಗಿರೋ ಅಂಥ ಆ್ಯಕ್ಟಿವಿಟಿ. ಸೊ ಅದಾದ ಮೇಲೆ let go ಮಾಡಿಬಿಡಿ, ಏನು ಅದ್ರ ಬಗ್ಗೆ ತಲೆ ಕೆಡಿಸ್ಕೊಳಕ್ಕೆ ಹೋಗಬೇಡಿ, ಬಿಟ್ಬಿಡಿ ಅದನ್ನು. ಈ ವಿಜುವಲೈಸೇಷನ್ನು, ಈ ಸ್ಕ್ರಿಪ್ಟಿಂಗ್ ಓದೋದನ್ನು ಎವ್ರಿ ಡೇ ಬೇಕಂದ್ರೂ ನೀವು ಓದ್ಬೋದು. ಅಕಸ್ಮಾತ್ ನಿಮಗೆ ಆಗಲಿಲ್ಲ, ನಂಗೆ ಟೈಮೇ ಇಲ್ಲ ಅಂತ ಅನ್ನೋದಾದರೆ ಸೆವೆನ್ ಥಿಂಗ್ಸ್ ಯಾವುದಕ್ಕೆ ಗ್ರೇಟ್ಫುಲ್ ಆಗಿದ್ದೀರಾ ಅದನ್ನು ಬೆಳಗ್ಗೆ ಎದ್ದಿದ ತಕ್ಷಣ ಮನಸ್ಸಲ್ಲಿ ಹೇಳ್ಕೊಳ್ಳಿ ಸಾಕು. ಆಮೇಲೆ ಮನಸ್ಸಲ್ಲಿ ಹೇಳ್ಕೊಂಡಾದ್ಮೇಲೆ ಎವ್ರಿ ಡೇ ನೀವು thank you so much, ಇವತ್ತಿನ ದಿನ ನನಗೆ ಯಾರೆಲ್ಲ ಹೆಲ್ಪ್ ಮಾಡ್ತಾರೆ, ಯಾರೆಲ್ಲ ನನಗೆ ಸರ್ವ್ ಮಾಡ್ತಾರೆ ಅವರೆಲ್ಲರಿಗೂ thank you thank you thank you ಅಂತ ಹೇಳೋದನ್ನು ಮರಿಬಾರ್ದು, ಆಯಿತಾ? ಈ ಸೆವೆನ್ ಥಿಂಗ್ಸ್ ಯಾವುದು ಗ್ರೇಟ್ಫುಲ್ ಆಗಿದ್ದೀರಾ ಅದ್ರ ಜೊತೆಗೆ ಎವ್ರಿ ಡೇ ಇದನ್ನು ಹೇಳೋದನ್ನು ಪ್ರಾಕ್ಟೀಸ್ ಮಾಡ್ಕೊಳ್ಳಿ. ಈ ಸೆವೆನ್ ಥಿಂಗ್ಸ್ ನಾವು ಯಾವುದಕ್ಕೆ ಗ್ರೇಟ್ಫುಲ್ ಆಗಿದ್ದೀರಿ ಅದನ್ನು ಬರೀ ನಾವು ಏಳು ದಿನನೇ ಹೇಳಬೇಕಾ ಅಂತಂದರೆ ಏನೂ ಇಲ್ಲ, ಅದನ್ನು ಏಳು ದಿನ ಆದಮೇಲೂ ಕೂಡ ಕಂಟಿನ್ಯೂ ಮಾಡ್ಬೋದು. ಆ್ಯಕ್ಚುಲಾಗಿ ನಾನು ಹೇಳೋದಾದರೆ ಎವ್ರಿ ಡೇ ಇದನ್ನು ಹೇಳೋದನ್ನು ಪ್ರಾಕ್ಟೀಸ್ ಮಾಡ್ಕೊಳ್ಳಿ ನೀವು. ಆವಾಗ ನೋಡ್ತೀರಾ ಹೇಗೆ ನಿಮ್ಮ ಜೀವನ ಚೇಂಜ್ ಆಗ್ತಾ ಹೋಗುತ್ತೆ ಅಂತ ಹೇಳಿ. ಆಮೇಲೆ ಯಾವಾಗ ನಾವು ಇವತ್ತಿನ ದಿನ ನಮ್ಗೆ ಯಾರು ಸರ್ವ್ ಮಾಡ್ತಾರೆ, ಯಾರು ಹೆಲ್ಪ್ ಮಾಡ್ತಾರೆ ಅಂತ ನಾವು ಗ್ರೇಟ್ಫುಲ್ ಆಗಿದ್ದೀವಿ ಅಂತ ನಾವು ಅಂದ್ಕೊಳ್ತೀವಿ, ಆವಾಗ ನೋಡಿ ನಿಮ್ಮ ಜೀವನದಲ್ಲಿ ಎಷ್ಟು ಒಳ್ಳೊಳ್ಳೆ ಥಿಂಗ್ಸ್ ಆಗುತ್ತೆ ಅಂತ. ಇದನ್ನು ನಾನು ಸೆಲ್ಫ್ ಎಕ್ಸ್ಪೀರಿಯನ್ಸ್ ಮಾಡಿದ್ದೀನಿ. ನಾನು ಇವತ್ತಿಗೂ ಕೂಡ ಎವ್ರಿ ಡೇ ನಾನು ಅಟ್ಲೀಸ್ಟ್ ಲೆವೆನ್ ಥಿಂಗ್ಸ್ ನಾನು ಯಾವುದು ಗ್ರೇಟ್ಫುಲ್ ಆಗಿದ್ದೀನಿ ಅದನ್ನು ಅದನ್ನು ನಾನು ಎಚ್ಚರ ಆಗಿದ್ದ ಕೂಡಲೇ ನಾನು ಹೇಳ್ತೀನಿ. ಆಮೇಲಿಂದ ಎವ್ರಿ ಡೇ ನಾನು thank you so much to each and every one who is serving me, who is helping me today ಅಂತ ಹೇಳ್ತೀನಿ ನಾನು. ಸೊ ಅದಾದಮೇಲಿಂದ ನನ್ನ ಜೀವನದಲ್ಲಿ ಎಷ್ಟು ಒಳ್ಳೊಳ್ಳೆ ಚೇಂಜಸ್ ಆಗಿದೆ ಅಂತಂದರೆ ನನಗೆ ಹೇಳೋಕ್ಕೆ ಆಗಲ್ಲ, ಅಷ್ಟು ಗ್ರೇಟ್ಫುಲ್ ಆಗಿದ್ದೀನಿ ನಾನು. ಸೊ ಆದ್ದರಿಂದ ಈ ಪ್ರಾಕ್ಟೀಸನ್ನು ನೀವುಗಳು ಕೂಡ ಶುರು ಮಾಡಿ. ಸೊ ಈ ಸೆವೆನ್ ಸೆವೆನ್ನಿಗೆ ಅವತ್ತಿನ ದಿನ ನೀವೇನಾದರೂ ಹೊಸ ಆ್ಯಕ್ಟಿವಿಟೀಸ್ ಏನಾದ್ರು ಸ್ಟಾರ್ಟ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀರಾ ಅಂದಾಗ, ಸೇ ಫಾರ್ ಎಕ್ಸಾಂಪಲ್ ನಿಮಗೆ one into eleven technique start ಮಾಡಬೇಕು ಅಂತ ಅಂದ್ಕೊಂಡಿದ್ದೀರಾ, ಇಲ್ಲ three into thirty three, three six nine, five into fifty five, seven into seventy seven, ಈ ಥರ ಎಲ್ಲ ಟೆಕ್ನಿಕ್ಸ್ ಏನಾದ್ರು ಸ್ಟಾರ್ಟ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀರಾ ಅಂದಾಗ seven seven super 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 day start ಮಾಡೋದಕ್ಕೆ ನಿಮ್ಮ ಟೆಕ್ನಿಕ್ಕನ್ನು. ಸೊ ಯಾವುದೇ ಒಂದು ಹೊಸ ಟೆಕ್ನಿಕ್ ಏನಾದರೂ ಸ್ಟಾರ್ಟ್ ಮಾಡಬೇಕು ಅಂತ ಅಂದ್ಕೊಂಡಿದ್ರು ಕೂಡ ಅವತ್ತಿನ ದಿನ ನೀವು ಸ್ಟಾರ್ಟ್ ಮಾಡಿ ಅದನ್ನು. ಆ ಸೆವೆನ್ ಸೆವೆನ್ ಪೋರ್ಟಲ್ ಎನರ್ಜಿ ಎಷ್ಟು ಸ್ಟ್ರಾಂಗ್ ಆಗಿದೆ, ಎಷ್ಟು ಎಫೆಕ್ಟಿವ್ ಆಗಿದೆ ಅಂತಂದರೆ ನೀವು ಏನು ಅಂದ್ಕೊಂಡಿರ್ತೀರ ಅದು ಖಂಡಿತವಾಗ್ಲೂ ಈಸಿ ಆ್ಯಂಡ್ ಎಫರ್ಟ್ಲೆಸ್ ಆಗಿ ಮ್ಯಾನಿಫೆಸ್ಟ್ ಆಗಿಬಿಡುತ್ತೆ, ಆಯಿತಾ? ಯಾವಾಗ ನೀವು ಫುಲ್ ನಂಬಿಕೆ ಇಟ್ಕೊಂಡು ಇದನ್ನು ಎಸ್ ಇದಾಗೇ ಆಗಿದೆ ಅಂತ ಅಂದ್ಕೊಂಡು ಯಾವಾಗ ಫೀಲ್ ತೊಗೊಂಡು ಆಸ್ಕ್ ಮಾಡ್ತೀರಾ, ಬಿಲೀವ್ ಮಾಡ್ತೀರಾ, ಟ್ರಸ್ಟ್ ಮಾಡ್ತೀರಾ, ರಿಸೀವ್ ಮಾಡೋದಕ್ಕೆ ರೆಡಿಯಾಗಿರ್ತೀರ. ಸೊ ಇದಕ್ಕೆ ನಿಮಗೆ ಬೇಕಾಗಿರುವಂಥ ಆ್ಯಕ್ಷನ್ಸ್ ನೀವು ತೊಗೊಳ್ಬೇಕು, ಅದು ತುಂಬ ಇಂಪಾರ್ಟೆಂಟು. ಯಾವುದಾದ್ರೂ ಒಂದು ನಿಮ್ಮ ಗೋಲ್ಸ್ ಇದೆ ಅಂತಂದಾಗ ಅದಕ್ಕೆ ಬೇಕಾಗಿರೋ ಥರದಲ್ಲಿ ಆ್ಯಕ್ಷನ್ಸ್ ತೊಗೊಳ್ಳಿ. ಅದಕ್ಕೆ ಬೇಕಾಗಿರೋ ಥರ ಜನ, ಸರ್ಕಮ್ಸ್ಟೆನ್ಸಸ್ಸು ಅದನ್ನೆಲ್ಲ ಆ ಯೂನಿವರ್ಸು ರೆಡಿ ಮಾಡಿ ಕೊಡ್ತಾ ಹೋಗುತ್ತೆ ನಿಮಗೆ. ಸೊ ಈ ಆ್ಯಕ್ಟಿವಿಟಿನ ಖಂಡಿತವಾಗ್ಲೂ ಎಲ್ಲರೂ ಯೂಟಿಲೈಸ್ ಮಾಡ್ಕೊಳ್ಳಿ. Seven seven portal, eight eight portal ಅದೆಲ್ಲನೂ ತುಂಬ ಸ್ಟ್ರಾಂಗ್ ಎನರ್ಜಿ ಇರೋವಂಥ ಪೋರ್ಟಲ್ಸು. ಸೊ ಆದ್ದರಿಂದ ನಿಮಗೆ ಏನು ಡಿಸೈರ್ಸ್ ಇರುತ್ತೆ ಅದನ್ನು ಮ್ಯಾನಿಫೆಸ್ಟ್ ಮಾಡೋದಕ್ಕೆ ತುಂಬ ಈಸಿ ಆ್ಯಂಡ್ ಎಫರ್ಟ್ಲೆಸ್ ಆಗಿ ಮ್ಯಾನಿಫೆಸ್ಟ್ ಮಾಡೋದಕ್ಕೆ ಅನುಕೂಲ ಮಾಡಿಕೊಡೋ ಅಂಥ ಒಂದು ಎನರ್ಜಿ ಇರುತ್ತೆ. ಸೊ ಆದ್ದರಿಂದ ಆದಷ್ಟು ಜನ ಯೂಟಿಲೈಸ್ ಮಾಡ್ಕೊಳ್ಳಿ ಇದನ್ನು. ಸೊ ಯಾವ ಟೈಮಲ್ಲಿ ಬೇಕಾದರೂ ಇದನ್ನು ಮಾಡ್ಬೋದು, ಇದೇ ಟೈಮು ಅದೇ ಟೈಮು ಅಂತ ಏನೂ ಇಲ್ಲ. ಇವಾಗ ಏಳು ಥಿಂಗ್ಸು ನಿಮಗೇನು ಜ್ಞಾಪಕ ಬರ್ತಾ ಇಲ್ಲ ಅಂತಂದರೆ, ಏಳು ಡ್ರೀಮ್ಸ್ ಇಲ್ಲ ನಿಮ್ಮದು ಅಂತಂದರೆ, ಒಂದು ಡ್ರೀಮ್ ಇದೆಯಾ ಸರಿ, ಒಂದೇ ಡ್ರೀಮನ್ನೇ ಬರೀರಿ. ಏನು ಏಳೇ ಡ್ರೀಮ್ ಬರಿಬೇಕು ಅಂತ ಇಲ್ಲ. ಅಥವಾ ಎಂಟು ಡ್ರೀಮ್ ಇದೆಯಾ, ಎಂಟು ಡ್ರೀಮ್ ಬೇಕಾದರೂ ಬರೀರಿ ನೀವು. ಇಂಪಾರ್ಟೆಂಟ್ ಏನು ಅಂದರೆ ಸೆವೆನ್ ಥಿಂಗ್ಸು ಗ್ರೇಟ್ಫುಲ್ ಆಗಿರೋದನ್ನು ಬರೆಯೋದು ತುಂಬ ಇಂಪಾರ್ಟೆಂಟು. ಹೇಳ್ಕೊಳ್ಳೋದು ಮನಸ್ಸಲ್ಲಿ ಅದು ತುಂಬ ಇಂಪಾರ್ಟೆಂಟು. ಆಮೇಲೆ ಸ್ಕ್ರಿಪ್ಟಿಂಗ್ ಮಾಡೋದು ತುಂಬ ಇಂಪಾರ್ಟೆಂಟು, ವಿಜುವಲೈಸ್ ಮಾಡೋದು ಇಂಪಾರ್ಟೆಂಟು, ಫೀಲ್ ತೊಗೊಂಡು ಬರೋದು ಇಂಪಾರ್ಟೆಂಟು, ಗ್ರ್ಯಾಟಿಟ್ಯೂಡ್ ತೋರಿಸೋದು ಇಂಪಾರ್ಟೆಂಟು. ಇಷ್ಟೇ, ಇನ್ನೇನೂ ಇಲ್ಲ. ತುಂಬ ಈಸಿ ಆ್ಯಂಡ್ ಎಫರ್ಟ್ಲೆಸ್ ಆಗಿದೆ. ಎಲ್ಲರೂ ಯೂಟಿಲೈಸ್ ಮಾಡ್ಕೊಳ್ಳಿ ಈ ಸೆವೆನ್ ಸೆವೆನ್ ಪೋರ್ಟಲ್ನ. ಎಂಜಾಯ್ ಮಾಡಿ ಮ್ಯಾನಿಫೆಸ್ಟ್ ಮಾಡೋದನ್ನು. ತುಂಬ ತಲೆ ಕೆಡಿಸ್ಕೊಳ್ಳೋಕೆ ಹೋಗಬೇಡಿ, ಅಯ್ಯೋ ಹಾಗಾಗ್ಬಿಟ್ರೆ ಹೀಗಾಗ್ಬಿಟ್ರೆ ಅಂತ. ಯಾವುದು ಏನೂ ಆಗಲ್ಲ. ಫೀಲ್ ಮಾಡ್ಕೊಳ್ಳಿ, ಖುಷಿ ಖುಷಿಯಾಗಿರಿ, ಎಂಜಾಯ್ ಮಾಡಿ ಲೈಫನ್ನು. Life is too short, enjoy yourselves. Hopefully ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ ನಮ್ಮ ಚಾನಲಿಗೆ. Thank you so very much for watching.